ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಸಚಿನ್ ಬೆಕ್ಕ. ಸ್ನೇಹಿತರೆ, ಇವತ್ತು ನುಗ್ಗೇಳಿಯಿಂದ 5 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂತಹ ಅಗ್ರಹಾರ ಬೆಳಗುಲಿ ಎಂಬತಕ್ಕಂತಹ ಒಂದು ಐತಿಹಾಸಿಕ ಗ್ರಾಮಕ್ಕೆ ನಾನು ಬಂದಿದ್ದೇನೆ. ಈ ಅಗ್ರಹಾರ ಬೆಳಗುಲಿಯಲ್ಲಿ ಇರ್ತಕ್ಕಂತಹ ಹಲವಾರು ಐತಿಹಾಸಿಕ ದೇವಾಲಯಗಳು, ಸ್ಮಾರಕಗಳು ಮತ್ತು ಶಾಸನಗಳ ಬಗ್ಗೆ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ತೇನೆ. ಜೊತೆಗೆ ಇಂದಿನ ಪರಿಸ್ಥಿತಿ, ಆ ದೇವಾಲಯಗಳ ಪರಿಸ್ಥಿತಿ ಮತ್ತು ಶಾಸನಗಳ ಸ್ಥಿತಿಗತಿಗಳನ್ನ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ತೇನೆ. ಕೊನೆವರೆಗೂ ಈ ವಿಡಿಯೋವನ್ನ ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ. ಕಾಣ್ತಾ ಇರ್ತಕ್ಕಂಥದ್ದೇ ಬೆಟ್ಟೇಶ್ವರ ಮತ್ತು ಕೇಶವ ದೇವಾಲಯ. ಇದನ್ನ ಕ್ರಿಸ್ತಶಕ 1210ರಲ್ಲಿ ಕೇಶಿರಾಜ ಎಂಬತಕ್ಕಂಥವನು ನಿರ್ಮಾಣ ಮಾಡಿ ಈ ಗ್ರಾಮವನ್ನ ಅಗ್ರಹಾರವನ್ನಾಗಿ ಮಾಡಿಕೊಂಡು ಆನಂತರ ಇದಕ್ಕೆ ಕೇಶವ ದೇವಾಲಯವನ್ನು ನಿರ್ಮಾಣ ಮಾಡಿದ್ರಿಂದ ಕೇಶವಾಪುರ ಎಂಬತಕ್ಕಂತಹ ಹೆಸರನ್ನು ಇಟ್ಟ ಎಂಬತಕ್ಕಂತಹ ಮಾಹಿತಿ ನಮಗೆ ಇದರಲ್ಲಿ ಶಾಸನಗಳಲ್ಲಿ ತಿಳಿದು ಬರುತ್ತೆ ಸ್ನೇಹಿತರೆ. ಈ ದೇವಾಲಯವು ದ್ವಿಕೂಟಾಚಲ ದೇವಾಲಯವಾಗಿದ್ದು, ಒಂದು ಬೆಟ್ಟೇಶ್ವರ ಶೈವ ಮತ್ತು ಇನ್ನೊಂದು ಕೇಶವ ಅಂತ, ಅದು ವೈಷ್ಣವ, ಶೈವ ಮತ್ತು ವೈಷ್ಣವ ದೇವಾಲಯಗಳ ಅವಳಿ ದೇವಾಲಯ ಅಥವಾ ದ್ವಿಕೂಟಾಚಲ ದೇವಾಲಯ ಅಂತ ಇದನ್ನ ಕರಿಬಹುದು. ಈ ದ್ವಿಕೂಟಾಚಲ ದೇವಾಲಯದ ಒಳಭಾಗದಲ್ಲಿ ಇರ್ತಕ್ಕಂತಹ ಶಿಲ್ಪಗಳ ಬಗ್ಗೆ ಮತ್ತು ಅದರ ವಾಸ್ತುಶಿಲ್ಪಗಳ ಬಗ್ಗೆ ನಾನು ನಿಮ್ಗೆ ಈ ಮಾಹಿತಿಯನ್ನ ನೀಡ್ತೇನೆ ಸ್ನೇಹಿತರೆ. ಸ್ನೇಹಿತರೆ, ಈಗ ದೇವಾಲಯದ ಗರ್ಭಗುಡಿಯ ಭಾಗದಲ್ಲಿ ನೋಡಿ ಶಾಸನ ಕಾಣ್ತಾ ಇರ್ತಕ್ಕಂಥದ್ದನ್ನ ಗಮನಿಸಬಹುದು. ಅಕ್ಕಪಕ್ಕದಲ್ಲಿ 4 ಶಾಸನಗಳು ಈ ದೇವಸ್ಥಾನಗಳಲ್ಲಿ ನಮ್ಗೆ ಕಾಣಸಿಗ್ತಕ್ಕಂಥದ್ದನ್ನ ಗಮನಿಸಬಹುದು. ಈ ಶಾಸನಗಳು ದೇವಾಲಯಗಳ ಬಗ್ಗೆ, ದೇವಾಲಯವನ್ನ ನಿರ್ಮಿಸಿರ್ತಕ್ಕಂಥದ್ರ ಬಗ್ಗೆ, ದೇವಾಲಯಕ್ಕೆ ಪೂಜೆಗಳಿಗೆ, ಅರ್ಚನೆಗಳಿಗೆ ದಾನ ಬಿಟ್ಟಿರ್ತಕ್ಕಂತಹ ವಿಚಾರಗಳನ್ನು ಸಹ ನಾವು ಈ ದೇವಾಲಯದಲ್ಲಿ ಶಾಸನಗಳಲ್ಲಿ ತಿಳ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ಈ ಶಾಸನಗಳನ್ನ ಯಾರೋ ವ್ಯಕ್ತಿಗಳು ಹಾಳು ಮಾಡಿರ್ತಕ್ಕಂಥದ್ದನ್ನು ಸಹ ಇಲ್ಲಿ ಗಮನಿಸಬಹುದು ಸ್ನೇಹಿತರೆ. ಇಂತಹ ಕೆಲಸವನ್ನ ಯಾರು ಮಾಡಬೇಡಿ ಅಂತ ನಾನು ಹೇಳ್ತಾ, ಇವು ಮುಂದಿನ ಪೀಳಿಗೆಗೆ ನಾವು ಕೊಂಡೊಯ್ಬೋದಾಗಿರ್ತಕ್ಕಂತಹ ಬಹಳ ಮುಖ್ಯವಾಗಿರ್ತಕ್ಕಂತಹ ಸ್ಮಾರಕಗಳು ಹಾಗೂ ದಾಖಲೆಗಳು. ಇವುಗಳನ್ನ ಯಾರು ಸಹ ಹಾಳುಗೆಡಬೇಡಿ ಅಂತ ಈ ಮೂಲಕ ನಾನು ನಿಮ್ಗೆ ಮಾಹಿತಿಯನ್ನ ತಿಳಿಸ್ತಾ ಇದ್ದೇನೆ ಸ್ನೇಹಿತರೆ. ಸ್ನೇಹಿತರೆ, ನಾನು ಈಗ ನಿಂತಿರ್ತಕ್ಕಂಥದ್ದು ಅಗ್ರಹಾರ ಬೆಳಗುಲಿಯಲ್ಲಿರ್ತಕ್ಕಂತಹ ಬೆಟ್ಟೇಶ್ವರ ದೇವಾಲಯದ ನವರಂಗದ ಭಾಗದಲ್ಲಿ ಇದ್ದೇನೆ. ಇದನ್ನ ಸುಖನಾಸಿ ಅಂತ ಕರೀತಾರೆ, ಯಾಕಂದ್ರೆ ಬಹಳ ವಿಸ್ತಾರವಾಗಿದೆ. ಈ ಭಾಗದಲ್ಲಿ ನೇರವಾಗಿ ಕಾಣ್ತಾ ಇರ್ತಕ್ಕಂಥದ್ದೇ ಮುಖ್ಯ ಗರ್ಭಗುಡಿ ಬೆಟ್ಟೇಶ್ವರ ಎಂಬತಕ್ಕಂತಹ ಶಿವಲಿಂಗದ ಮೂರ್ತಿ, ಅತ್ಯಂತ ಸುಂದರವಾಗಿರ್ತಕ್ಕಂತಹ ಮೂರ್ತಿ. ಇಲ್ಲಿ ದಿನನಿತ್ಯವೂ ಸಹ ಪೂಜೆಗಳಿರ್ತಕ್ಕಂಥದ್ದನ್ನ ಕಾಣ್ಬೋದು. ಗರ್ಭಗುಡಿಯಲ್ಲಿ, ಸುಖನಾಸಿಯಲ್ಲಿ ಮತ್ತು ನವರಂಗದಲ್ಲಿ ಅತ್ಯಂತ ಸುಂದರವಾಗಿರ್ತಕ್ಕಂತಹ ಕೆತ್ತನೆಗಳನ್ನು ಸಹ ನಾವಿಲ್ಲಿ ಗಮನಿಸಬಹುದಾಗಿರ್ತಕ್ಕಂಥದ್ದು. ಇದೊಂದು ದ್ವಿಕೂಟಾಚಲ ದೇವಾಲಯವಾಗಿದೆ. ಇದನ್ನು ನಿಮಗೆ ಮೊದಲೇ ಹೇಳಿದಂತೆ 1210ರಲ್ಲಿ ಕೇಶಿರಾಜ ಎಂಬತಕ್ಕಂಥವನು ಇದನ್ನ ನಿರ್ಮಾಣ ಮಾಡದ ಎಂಬತಕ್ಕಂತಹ ಮಾಹಿತಿ ನಮಗೆ ಸಿಗುತ್ತೆ. ಈ ದ್ವಿಕೂಟಾಚಲ ದೇವಾಲಯದ ಸುತ್ತಲೂ ಸಹ ನಿಮಗೆ ಹಲವಾರು ಶಿಲ್ಪಗಳು, ಅತ್ಯಂತ ಸುಂದರವಾಗಿರ್ತಕ್ಕಂತಹ ಶಿಲ್ಪಗಳು ಕಾಣ್ತವೆ. ಅಕ್ಕಪಕ್ಕದಲ್ಲಿ ದ್ವಾರಪಾಲಕರು ಇರ್ತಕ್ಕಂಥದ್ದನ್ನು ನಾವು ಇಲ್ಲಿ ಗಮನಿಸಬಹುದು ಸ್ನೇಹಿತರೆ. ಈ ಮೂಲ ಮೂರ್ತಿ ಮತ್ತು ಪಟ್ಟಿಕೆಗಳಲ್ಲಿ ಕೆತ್ತನೆ ಮಾಡಿರ್ತಕ್ಕಂತಹ ಅತ್ಯಂತ ಸುಂದರವಾಗಿರ್ತಕ್ಕಂತಹ ಮೂರ್ತಿಗಳ ಬಗ್ಗೆ ನಾನು ನಿಮ್ಗೆ ಮಾಹಿತಿಯನ್ನ ನೀಡ್ತೇನೆ ಸ್ನೇಹಿತರೆ. ಈಗ ಕಾಣ್ತಾ ಇರ್ತಕ್ಕಂಥದ್ದು ನಿಮಗೆ ಕೇಶವನ ಗರ್ಭಗುಡಿ. ನಿಮಗೆ ಮೊದಲು ತಿಳಿಸಿರ್ತಕ್ಕಂಥದ್ದು ಬೆಟ್ಟೇಶ್ವರನ ಗರ್ಭಗುಡಿ, ಲಿಂಗ ಇರ್ತಕ್ಕಂಥದ್ದು. ಅದರ ಎಡಭಾಗದಲ್ಲಿ ಇರ್ತಕ್ಕಂಥದ್ದೇ ಕೇಶವನ ಮೂರ್ತಿ. 3 ಅಡಿ ಪೀಠದ ಗರುಡ ಪೀಠದ ಮೇಲೆ ಅತ್ಯಂತ ಸುಂದರವಾಗಿರ್ತಕ್ಕಂತಹ ಒಂದು 6 ಅಡಿ ಎತ್ತರದ ಕೇಶವನ ವಿಗ್ರಹವನ್ನ ಪದ್ಮಕಮಲಗಳನ್ನ ಹಿಡಿದಿರ್ತಕ್ಕಂತಹ ಭಂಗಿಯಲ್ಲಿ ಅತ್ಯಂತ ಸುಂದರವಾಗಿ ನಿರ್ಮಾಣ ಮಾಡಲಾಗಿದೆ.
ಈ ಸ್ಥಳದಲ್ಲಿ ಮೊದಲು ಕೇಶವನ ವಿಗ್ರಹನ ಸ್ಥಾಪನೆ ಮಾಡಲಾಗುತ್ತೆ. ಇಲ್ಲಿ ಎರಡು ಕೆರೆಗಳಿದೆ ಈ ಊರಿನಲ್ಲಿ. ಇಲ್ಲಿ ಈ ಪಕ್ಕದಲ್ಲಿರೋದೇ ಕೇಶವ ಸಮುದ್ರ ಅಂತ ಒಂದು ಹೆಸರು ಇಟ್ಕೊಂಡಿದ್ದಾರೆ. ಇನ್ನೊಂದು ಗ್ರಾಮ ದೇವತೆ ಹೊನ್ನಾದೇವಿ ಅಂತ ಒಂದು ದೇವಸ್ಥಾನ ಇದೆ ಅಲ್ಲಿ ಪಶ್ಚಿಮ ಭಾಗದಲ್ಲಿ, ಅದಕ್ಕೆ ಲಕ್ಷ್ಮೀ ಸಮುದ್ರ ಅಂತ ಹೆಸರಿಟ್ಕೊಂಡಿದ್ದಾರೆ. ಇಲ್ಲಿ ಕೇಶವನ ವಿಗ್ರಹ ಸ್ಥಾಪನೆ ಆದ ನಂತರದಲ್ಲಿ ಈಶ್ವರನ ಪ್ರತಿಷ್ಠೆ ಆಗುತ್ತೆ. ಇದು ಆಮೆಯ ಆಕೃತಿ ತಳಭಾಗದಲ್ಲಿ ಮಾಡಿ ಅಗಲ ಮತ್ತು ಉದ್ದ ಈ ತರ ಮಾಡ್ಕೊಂಡು ದೇವಸ್ಥಾನನ ನಿಮ್ಮ ವಿಗ್ರಹ ನಿರ್ಮಾಣ ಮಾಡಿದ್ದಾರೆ. ವಿಗ್ರಹ ಅದ್ಭುತವಾಗಿದೆ. ಒಂದ್ ಸೇರು ಅಕ್ಕಿನ ಲಿಂಗದ ಮೇಲೆ ನಾವು ಶೇಖರಣೆ ಮಾಡ್ಬೋದು, ಅಷ್ಟು ಅಗಲ ಇದೆ, ತುಂಬಾ ದಪ್ಪ ಇದೆ. ವಿಶೇಷವಾಗಿ ಕಾರ್ತಿಕ ಮತ್ತು ಶಿವರಾತ್ರಿನಲ್ಲಿ ವಿಶೇಷವಾಗಿ ಪೂಜೆ ನೆರವೇರುತ್ತೆ. ತುಂಬಾ ಊರಿನ ಭಕ್ತರೆಲ್ಲ ಸೇರ್ಕೋತಾರೆ. ಆದ್ರೂ ಇದು ಮುಜರಾಯಿ ಇಲಾಖೆ ಸೇರಿಲ್ಲವಾದ್ರಿಂದ ಸೇರ್ಸಕ್ಕೆ ತುಂಬಾ ಪ್ರಯತ್ನ ಪಡ್ತಾ ಇದ್ದಾರೆ. ಅದಕ್ಕೆ ಹಳೆಯ ದಾಖಲೆಗಳು ಇಲ್ಲದ ಕಾರಣ ಹಂಗೆ ನಿಂತಿದೆ. ಇನ್ನು ಆರ್ಕಿಯಾಲಜಿಯವರು ಸಹ ಅದನ್ನ ಕೈ ಬಿಟ್ಟಿದ್ದಾರೆ. ಇದನ್ನು ಉದ್ಧಾರ ಆಗ್ಬೇಕು ಮುಂದಿನ ದಿನಗಳಲ್ಲಿ.
ಸ್ನೇಹಿತರೆ, ನನ್ಗೆ ಇಲ್ಲಿ ಬಂದ್ಮೇಲೆ ಆಶ್ಚರ್ಯವಾಗಿರ್ತಕ್ಕಂತಹ ಒಂದು ವಿಷಯವನ್ನ ಕೇಳಿದೆ ಪುರೋಹಿತರಿಂದ. ಈ ಪ್ರಾಚೀನವಾಗಿರ್ತಕ್ಕಂತಹ ದೇವಾಲಯ, ಹೊಯ್ಸಳರ ಕಾಲದ ದೇವಾಲಯ, ದಾಖಲೆಗಳಿರ್ತಕ್ಕಂತಹ ದೇವಾಲಯ, ಶಾಸನಗಳಿರ್ತಕ್ಕಂತಹ ದೇವಾಲಯ ಇನ್ನೂ ಕೂಡ ಇದು ಮುಜರಾಯಿ ಇಲಾಖೆಗೆ ಸೇರ್ಪಡೆಯಾಗಿಲ್ಲ ಒಂದು. ಮತ್ತೊಂದು ಅಂತಂದ್ರೆ ಇದು ಪುರಾತತ್ವ ಇಲಾಖೆಯು ಸಹ ಇದನ್ನ ಸೇರ್ಪಡೆಗೊಳಿಸಿಕೊಳ್ಳದೆ ಇರ್ತಕ್ಕಂಥದ್ದು ಒಂದು ವಿಷಾದನೀಯವಾಗಿರ್ತಕ್ಕಂತಹ ಸಂಗತಿ. ಕಾರಣ ಅಂತಂದ್ರೆ ಇಂತಹ ಕೆತ್ತನೆಗಳನ್ನ ಮುಂದೆ ಯಾವುದೇ ಕಾರಣಕ್ಕೂ ಸಹ ಮಾಡೋದಕ್ಕೆ ಸಾಧ್ಯ ಇಲ್ಲ, ಇಂತಹ ದೇವಾಲಯಗಳನ್ನ ನಿರ್ಮಾಣ ಮಾಡೋದಕ್ಕೂ ಸಾಧ್ಯ ಇಲ್ಲ. ಅಂತಹ ಕಾಲದಲ್ಲಿ, ಪ್ರಾಚೀನ ಕಾಲದಲ್ಲಿ ನಿರ್ಮಾಣ ಮಾಡಿರ್ತಕ್ಕಂತಹ ಇಂಥ ದೇವಾಲಯಗಳನ್ನ ಸಂರಕ್ಷಣೆ ಮಾಡ್ಕೋಬೇಕಾಗಿರ್ತಕ್ಕಂತಹ ಸರ್ಕಾರಗಳಾಗ್ಲಿ, ಪುರಾತತ್ವ ಇಲಾಖೆಗಳಾಗ್ಲಿ ನಿರ್ಲಕ್ಷ್ಯ ವಹಿಸಿರ್ತಕ್ಕಂಥದ್ದು ಬಹಳ ದುರದೃಷ್ಟಕರವಾಗಿರ್ತಕ್ಕಂತಹ ವಿಚಾರ. ಇಂತಹ ಬೃಹತ್ ಆಗಿರ್ತಕ್ಕಂತಹ ದೇವಾಲಯವನ್ನ ಅದನ್ನ ಸ್ವಚ್ಛಗೊಳಿಸಿ ಪುರೋಹಿತರು ದಿನಾ ಪೂಜೆ ಮಾಡ್ತಕ್ಕಂಥದ್ದೇ ದೊಡ್ಡ ವಿಚಾರ. ಅವರಿಗೆ ಸರ್ಕಾರದಿಂದಲೂ ಸಹ ಯಾವುದೇ ರೀತಿಯಾಗಿರ್ತಕ್ಕಂತಹ ವೇತನ ಸೌಲಭ್ಯಗಳು ಸಹ ಇದುವರೆಗೂ ಸಿಗ್ತಾ ಇಲ್ಲ. ಊರಿನ ಗ್ರಾಮಸ್ಥರು ನೀಡ್ತಾ ಇರ್ತಕ್ಕಂಥದ್ದನ್ನ ಬಿಟ್ರೆ ಈ ದೇವಾಲಯ ಅತ್ಯಂತ ದೊಡ್ಡದಾಗಿದೆ, ಬಹಳ ವಿಶೇಷವಾಗಿದೆ, ಅತ್ಯಂತ ಸುಂದರವಾಗಿರ್ತಕ್ಕಂತಹ ಶಿಲ್ಪಗಳನ್ನ ನಿರ್ಮಾಣ ಮಾಡಲಾಗಿದೆ. ಮತ್ತೆ ವರ್ಷಕ್ಕೆ ಎರಡು ಬಾರಿ ಉತ್ತರಾಯಣ ಮತ್ತು ದಕ್ಷಿಣಾಯನ ಕಾಲದಲ್ಲಿ ಸೂರ್ಯನ ರಶ್ಮಿಗಳು ಬಸವನ ಕಿವಿಯನ್ನ ಹಾದು ಲಿಂಗವನ್ನ ಸ್ಪರ್ಶಿಸ್ತಕ್ಕಂತಹ ವಿಶೇಷವಾಗಿರ್ತಕ್ಕಂತಹ ವಿಸ್ಮಯಗಳು ಕೂಡ ನಡೀತಕ್ಕಂತಹ ಇಂತಹ ಭವ್ಯವಾಗಿರ್ತಕ್ಕಂತಹ ದೇವಾಲಯ ಸರ್ಕಾರದ ನಿರ್ಲಕ್ಷ್ಯಕ್ಕೆ ಒಳಗಾಗಿರ್ತಕ್ಕಂಥದ್ದು ಮತ್ತು ಪುರಾತತ್ವ ಇಲಾಖೆ ನಿರ್ಲಕ್ಷ್ಯಕ್ಕೆ ಒಳಗಾಗಿರ್ತಕ್ಕಂಥದ್ದು ಅತ್ಯಂತ ವಿಷಾದನೀಯವಾಗಿರ್ತಕ್ಕಂತಹ ಸಂಗತಿ. ಈ ದೇವಾಲಯದ ಶಿಲ್ಪಗಳು ಇಲ್ಲಿ ಇವರ ಪ್ರಕಾರ, ಪುರೋಹಿತರ ಪ್ರಕಾರ ಕೃಷ್ಣಶಿಲೆಗಳಲ್ಲಿ ನಿರ್ಮಾಣ ಆಗಿರ್ತಕ್ಕಂಥದ್ದು, ಬಹಳ ಕಠಿಣವಾಗಿರ್ತಕ್ಕಂತಹ ಕಲ್ಲುಗಳು, ಅವುಗಳಲ್ಲಿ ಅತ್ಯಂತ ಸುಂದರವಾಗಿರ್ತಕ್ಕಂತಹ ಮೂರ್ತಿಗಳನ್ನು ಸಹ ಕೆತ್ತನೆ ಮಾಡಿ ಹೊರಗಿನಿಂದ ಬಂದು ನೋಡ್ತಕ್ಕಂಥವರು ಸಹ ಜಾಸ್ತಿ ಇದ್ದಾರೆ. ಹಾಗಾಗಿ ಇದರತ್ತ ಸ್ಥಳೀಯ ಶಾಸಕರು, ದಯವಿಟ್ಟು ನಾನು ಇದರ ಮೂಲಕ ನಿಮ್ಗೆ ಮನವಿಯನ್ನ ಮಾಡ್ಕೊತಾ ಇದ್ದೀನಿ, ಸ್ಥಳೀಯ ಶಾಸಕರು, ಊರಿನ ಗ್ರಾಮಸ್ಥರು, ಊರಿನ ಹಿರಿಯರು, ವಿದ್ಯಾರ್ಥಿಗಳು, ಯುವಕರು ಇದರಲ್ಲಿ ಪಾಲ್ಗೊಳ್ಳುವ ಮೂಲಕ ಇದನ್ನ ಸರ್ಕಾರದ ಗಮನಕ್ಕೆ ತಂದು, ಪುರಾತತ್ವ ಇಲಾಖೆಯ ಗಮನಕ್ಕೆ ತಂದು, ಇದಕ್ಕೆ ಆಗಬೇಕಾಗಿರ್ತಕ್ಕಂತಹ ಮೂಲ ಸೌಕರ್ಯಗಳು ದೊರಕುವಂತೆ ಮಾಡಿಕೊಂಡಲ್ಲಿ ಈ ಬೆಟ್ಟೇಶ್ವರನಿಗೆ ಒಂದು ಕಾಯಕಲ್ಪವನ್ನ ಕಲ್ಪಿಸಿದಂತೆ ಆಗುತ್ತೆ. ಇಂತಹ ಭವ್ಯ ಸ್ಮಾರಕಗಳನ್ನ ನಾವು ಉಳಿಸ್ಕೊಂಡು ಹೋದ್ರೆ ಮುಂದಿನ ಪೀಳಿಗೆಗೆ ಇದನ್ನ ಕೊಟ್ಟಂತಹ ಒಂದು ಕೊಡುಗೆ, ಕೊಟ್ಟಂತಹ ಒಂದು ಪ್ರಯತ್ನ ನಮ್ಮಿಂದ ಆಗ್ಲಿ ಅಂತ ಹೇಳ್ತಾ, ಈ ಮೂಲ ಪ್ರಯತ್ನವನ್ನ, ಈ ಕಾರ್ಯವನ್ನ ದಯವಿಟ್ಟು ಆದಷ್ಟು ಊರಿನ ಗ್ರಾಮಸ್ಥರು, ಹಿರಿಯರು ಇದನ್ನ ಸೇರ್ಕೊಂಡು ಇದಕ್ಕೆ ಮೂಲ ಸೌಕರ್ಯಗಳನ್ನ ಒದಗಿಸಿ ಅಂತ ನಾನು ನನ್ನ ಮೂಲಕ, ಈ ವಿಡಿಯೋ ಮೂಲಕ ನಿಮ್ಗೆ ಮನವಿ ಮಾಡ್ಕೊಳ್ತಾ ಇದ್ದೇನೆ ಸ್ನೇಹಿತರೆ.